ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಕೆರೆ ಮುಂದಲಹಟ್ಟಿ ಗ್ರಾಮದ ಕಾಟಮಲಿಂಗಯ್ಯ ಹಾಗೂ ವರವು ಗ್ರಾಮದ ಶಾಂತಮ್ಮ ಕಳೆದ ಎಂಟು ವರ್ಷಗಳ ಹಿಂದೆ ಮದುವೆಯಾಗಿದ್ರು. ಅವರಿಗೆ ಎರಡು ಮುದ್ದಾದ ಹೆಣ್ಣು ಮಕ್ಕಳು ಇದ್ದಾವೆ. ಆದರೆ ತನ್ನ ಪತ್ನಿ ಪದೇ ಪದೇ ಹೆಣ್ಣು ಮಕ್ಕಳಿಗೆ ಜನ್ಮ ನೀಡ್ತಿದ್ದಾಳೆ ಅಂತ ಪತಿ ಕಾಟಮಲಿಂಗಪ್ಪ ಪತ್ನಿ ಶಾಂತಮ್ಮನ ವಿರುದ್ಧ ಸಿಟ್ಟಾಗಿ ಹಲ್ಲೆ ಮಾಡಿದ್ದಾನೆ. ಎರಡು ಮಕ್ಕಳು ಹೆಣ್ಣಾದ ಬಳಿಕ ಮತ್ತೆ ಗರ್ಭಿಣಿಯಾದ ಶಾಂತಮ್ಮಳನ್ನ ಆಂಧ್ರ ಪ್ರದೇಶದ ಆಸ್ಪತ್ರೆಯೊಂದಕ್ಕೆ ಕರೆದೊಯ್ದು ಆ ಮಗು ಹೆಣ್ಣೋ ಗಂಡೋ ಅಂತ ಪರೀಕ್ಷೆ ಮಾಡಿಸಿ ಮಗು ಹೆಣ್ಣು ಅಂತ ತಿಳಿದು ಒಂದಲ್ಲ ಎರಡಲ್ಲ ಮೂರು ಬಾರಿ ಅಬಾರ್ಷನ್ ಮಾಡಿಸಿದ್ದ ಎನ್ನುವ ಆರೋಪ ಕೂಡ ಈತನ ಮೇಲಿದೆ. ಹೀಗೆ ಪತ್ನಿ ಹೆಣ್ಣು ಮಗುವಿಗೆ ಜನ್ಮ ಕೊಡ್ತಿದ್ದಾಳೆ ಅಂತ ಪತ್ನಿಯ ಮೇಲೆ ಹಲ್ಲೆ ನಡೆಸಿದ್ದಾನೆ. ಎನ್ ದೇವರಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ವರವು ಗ್ರಾಮದ ಸದಸ್ಯ ಬೇರೆ ಈತ. ಇತ್ತು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ಕೂಡ ಈ ರೀತಿಯ ಆರೋಪ ಮಾಡಿದ್ದಾನೆ. ತನ್ನ ಹೆಂಡತಿಗೆ ಹೆಣ್ಣು ಮಕ್ಕಳೇ ಜನಿಸ್ತಾ ಇರುವ ಹಿನ್ನೆಲೆಯಲ್ಲಿ ಕಾಟಮಲಿಂಗಪ್ಪ ಕಳೆದ ಒಂಬತ್ತು ತಿಂಗಳ ಹಿಂದೆ ಗೌರಮ್ಮ ಎನ್ನುವ ಯುವತಿಯನ್ನ ಎರಡನೇ ಬಾರಿ ಮದುವೆಯಾಗಿದ್ದ. ಈ ಒಂದು ಆರೋಪ ಕೂಡ ಈತನ ಮೇಲಿದೆ. ಒಂಬತ್ತನೇ ತಿಂಗ್ ಒಂಬತ್ತು ತಿಂಗಳಿಂದ ಪತ್ನಿ ಶಾಂತಮ್ಮ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿಯಲ್ಲಿ ಮನೆ ಮಾಡಿಕೊಂಡು ಒಂಟಿಯಾಗಿದ್ಲು. ಟೈಲರಿಂಗ್ ಕೆಲಸ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ಲು. ಇದನ್ನು ಕೂಡ ಸಹಿಸದ ಪತಿ ಕಾಟಮಲಿಂಗಪ್ಪ ಶಾಂತಮ್ಮಳನ್ನ ಊರು ಬಿಡಿಸಬೇಕು ಅಂತ ಆಕೆಯ ಮನೆಗೆ ನುಗ್ಗಿ ಹಲ್ಲೆ ಮಾಡಿದ್ದಾನೆ ಎನ್ನಲಾಗಿದೆ. ಇನ್ನು ಸತ್ತೇ ಹೋದ್ಲು ಅಂತ ತಿಳಿದು ಅಲ್ಲಿ ಬಿಟ್ಟು ಹೋಗಿದ್ದಾನೆ. ಶಾಂತಮ್ಮನ ಕುಟುಂಬಸ್ಥರು ಒಂದು ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಿ ಆಕೆಯ ಪ್ರಾಣವನ್ನು ಉಳಿಸಿದ್ದಾರೆ. ವರದಿ ಹರೀಶ್ ನಾಯಕನಹಟ್ಟಿ.
ಗಂಡ.